ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಯಾವ ಬ್ರಾಹ್ಮಣ ತಡೆಯಕ್ಕಾಗಲ್ಲ. ಹೆಂಗಾಗಲ್ಲ ನೋಡ್ತೀನಿ ನಾನು. ಗುರುಗುಂಟಿ ಅಮರೇಶ್ವರ ಹೋಗಿ ಆಣೆ ಮಾಡಿರೋಣ ಅಂತೇಳಿ ನಾನು ನಿಮ್ಮ ಇಬ್ಬರಿಗೂ ಅನ್ಯಾಯ ಆಗಲಾರ್ದೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನಾನು ಅಧಿಕಾರದಲ್ಲಿ ಇರ್ತಿರೋ ಬಿಡ್ತಿರೋ, ಬ್ಯಾಗವಾಡ ಗೌಡ್ರೆ, ಗಣ್ಯರ ನಾಯಕರೇ, ಆದ್ರೆ ಮಾನವಿ ಕ್ಷೇತ್ರದಲ್ಲಿ ಬಿಜೆಪಿ ಬಾವುಟ ಹಾರಬೇಕು ಅಂತೇಳಿ ನಾನು ಅವತ್ತು ಆ ಜಿಲ್ಲಾಧ್ಯಕ್ಷರ ಇದ್ರ ದಿನ ಆಯ್ಕೆ ದಿನ ಹೇಳಿದ್ದೆ. ಇವರಿಬ್ರು ಒಂದಾದ್ರೆ ಯಾವ ಶಕ್ತಿನೂ, ನೀವು ಯಾವ ಗಾಳಿ ಮಳೆ ಯಾವ ಸುಂಟರ ಗಾಳಿಯನ್ನು ತಡೆಯಕ್ಕಾಗಲ್ಲ ನಿಮ್ಮನ್ನು. ನೀವು ಮನಸ್ಸು ಮಾಡ್ಬೇಕಷ್ಟೇ. ಗುರುಗುಂಟಿ ಅಮರೇಶ್ವರದಾಗೆ ತಗೊಂತೀವಿ. ಗುರುಗುಂಟಿ ಅಮರೇಶ್ವರದಾಗೆ ಇಬ್ಬರನ್ನ ಕರ್ಕೊಂಡು ಹೋಗಿ ಆಣೆ ಮಾಡಿಸ್ತೀವಿ. ಯಾರು ನಿಮ್ಮ ಪರವಾಗಿ ನಾವು ಆಣೆ ಮಾಡ್ತೀವಿ. ನಿಮ್ಗೆ ಅನ್ಯಾಯ ಆದ್ರೆ ನಾವು ನೋಡ್ತೀವಿ. ಯಾರೇ ಪಕ್ಷದ ಅಭ್ಯರ್ಥಿ, ಪಕ್ಷದ ಕ್ಯಾಂಡಿಡೇಟ್ ಯಾರ್ಯಾರು ಕೊಡ್ಲಿ, ನೀವಿಬ್ಬರು ಕಲ್ತು ಕೆಲಸ ಮಾಡಿದ್ರೆ 100% ಬಿಜೆಪಿ ಶಾಸಕರು ಮಾತ್ರ ಅಲ್ಲ, ನೀವಿಬ್ಬರು ಕಲ್ತು ರಾಜ್ಯ ಬಿಜೆಪಿ ಹೇಳಿದ್ರೆ ಮಂತ್ರಿನೂ ಆಗ್ತಾರೆ. ಅವರಿಬ್ಬರು ಅಷ್ಟು ಪವರ್ಫುಲ್ ಇದ್ದಾರೆ. ಇವ್ರಿಗೆ ಶಕ್ತಿ ತುಂಬಾ 30 ವರ್ಷದಿಂದ ದುಡಿತಾರೆ, ದುಡಿತಾರೆ, ದುಡಿತಾರೆ. ಏನ್ ಸಿಕ್ಕಿದ್ರೆ ಅವರಿಗೆ? ಏನ್ ಸಿಕ್ಕಿದೆ ಅವರಿಗೆ? ಯಾವ ಏನ್ ಸರ್ಕಾರದ ವತಿಯಿಂದ ಯಾವ ಇದರಿಂದ ಯಾರು ಮಾಡ್ಕೊಂಡಿರಪ್ಪ? ಸಾಧ್ಯನೇ ಇಲ್ಲ. ಆದ್ರೂ ಇಷ್ಟು ಜನ ಬಂದಿರಲ್ಲ, ನಿಮ್ಮ ತಾಳ್ಮೆ ನಿಜವಾಗ್ಲೂ ಮೆಚ್ಚಬೇಕಾಗತ್ತೆ ಅಂತ ಹೇಳಿ ನನ್ನ ಮನಸ್ಸಲ್ಲಿ ನಿಮ್ಮನ್ನು ಮೆಚ್ಚಬೇಕು ನಾವು. ಇವತ್ತು ನಾವು 15 ವರ್ಷ ಅಧಿಕಾರದಲ್ಲಿದ್ರು ನಾವು ಕರೆದ್ರೆ ಇಷ್ಟು ಜನ ಬರಂಗಿಲ್ಲ. ಆದ್ರೆ ನೀವು ಅಧಿಕಾರದಲ್ಲಿ 30 ವರ್ಷದಿಂದ ಇಲ್ಲದ್ರು ಇಷ್ಟು ಜನ ಬಂದಿರಲ್ಲ, ನಿಮ್ಮೆಲ್ಲರ ಕಾಲಿಗೆ ಪ್ರಣಾಮಗಳು ಅಂತ ಹೇಳಿ ಬಯಸ್ತೇನೆ ನಾನು. ನಿಮ್ಮ ಕಾಲು ಮುಗಿಬೇಕು ನಾವು. ಇವತ್ತು ಬಿ ವಿ ನಾಯಕರಿಗೆ ಟಿಕೆಟ್ ಅನೌನ್ಸ್ ಆದದ್ದು ಎಷ್ಟು ದಿನ ಇತ್ತು? 12 ದಿನ. 12 ದಿನದಲ್ಲಿ ಬಿ ವಿ ನಾಯಕರು ಹೊಸ ಎಲ್ಲ ಊರಿಗೆ ಹೋಗಕ್ಕೂ ಆಗಿಲ್ಲ. ಎಷ್ಟು ಓಟ್ನಲ್ಲಿ ಸೋತ್ರಪ್ಪ? 4000. ನಾಲ್ಕು. ಇನ್ನು ಎಷ್ಟು ಓಟ್ ತಗೋಬೇಕಾಗಿತ್ತು ಅವರು? 2100, 2001 ಓಟ್ ತಗೊಂಡ್ರೆ ಅವ್ರು ಗೆದ್ದಿದ್ರು. 2001 ಓಟು ಜಾಸ್ತಿ ಅಲ್ಲ. ನೀವು ಎಲ್ಲರೂ ಕಲ್ತು ಮಾಡಿದ್ರೆ 2001 ಓಟು ಅಲ್ಲ, ಇನ್ನು 10,000 ಓಟು ಬರ್ತಿದ್ದು. ಆಗಿಲ್ಲ ಕೆಲಸ. ನಾನು ಹೇಳ್ತೀನಿ, ನಾನು ಇಲ್ಲೇ ಹುಟ್ಟಿನಿ, ಇದೇ ನೀರು ಕುಡ್ತೀನಿ, ಇಲ್ಲೇ ಬರೋದಿಲ್ಲ, ಇದೇ ಇರ್ತದೆ. ಆ ಕೆಲಸ ಆಗಿಲ್ಲ. ಒಗ್ಗಟ್ಟಿನಿಂದ ಹೋರಾಡುವಂತ ಕೆಲಸ ಆಗಿಲ್ಲ. ಇದು ಆಗಬಾರ್ದು, ಇದು ಆಗಬಾರ್ದು. ನಾವು ತಾಯಿಗೆ ಮೋಸ ಮಾಡಿದಂಗೆ, ನಾವು ನಮ್ಮ ಪಕ್ಷದ ಅಭ್ಯರ್ಥಿಗೆ ಮೋಸ ಮಾಡಿದ್ರೆ ನಾವು ನಮ್ಮ ತಾಯಿಗೆ ಮೋಸ ಮಾಡಿದಂಗ. ಇದು ಆಗಬಾರ್ದು. ಅದು ಯಾರೇ ಶಿವರಾಜ್ ಪಾಟೀಲ್ ಇರಲಿ, ದ್ಯಾವಗೌಡರು ಇರಲಿ, ಬಿ ವಿ ನಾಯಕರು ಇರಲಿ, ಯಾರೇ ಇರಲಿ, ಆ ಕೆಲಸ ಆಗಬಾರ್ದು.
ಬಾಯಿಂದ ಬರಬಾರ್ದು, ಬಾಯಿಂದ ಬರಬಾರ್ದು. ಇದು ನಾನು ನಿಮ್ಮಲ್ಲೆಲ್ಲ ವಿನಂತಿ ಮಾಡೋದು. ನಾವು ಏನು ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆಗಳು, ಈಗಾಗಲೇ 90% ಸಮಸ್ಯೆಗಳು ಬಗೆಹರಿದಿವೆ. ಇನ್ನೊಂದು 50% ಸಮಸ್ಯೆಗಳಿದ್ರೆ ನಾವು ಕೇಂದ್ರ ನಾಯಕರ ಹತ್ರ ಕರ್ಕೊಂಡು ಹೋಗಿ ನಾವು ಬಗೆಹರಿಸುವಂತ ಕೆಲಸ ಮಾಡೇ ಮಾಡ್ತೀವಿ. ಅದು ಯಾವ ಮುಖಂಡ ಇದ್ರು ಈ ಸಾರಿ ನಾವು ಪಣ ತೊಟ್ಟಿದ್ದೇವೆ. ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷ 7 ಕ್ಷೇತ್ರದಲ್ಲಿ ಸರಿಸುಮಾರು 5 ಕ್ಷೇತ್ರ ಗೆಲ್ಲಲೇಬೇಕಂತೇಳಿ ನಾವು ಪಣ ತೊಟ್ಟಿದ್ದೇವೆ. 100% ಗೆಲ್ಲಿಸ್ಕೊಂಡು ಬರ್ತಿದ್ದೇವೆ. ಯಾಕಂದ್ರೆ ಕಾಂಗ್ರೆಸ್ ಮಾಡುವ ಅನೈತಿಕ ಚಟುವಟಿಕೆಗಳು, ಭ್ರಷ್ಟಾಚಾರ, ಬಂಡತನ, ಅವರ ಪರಮಾವಧಿಯ ಹೇಳಿಕೆಗಳು ನೋಡಿ ಜನರಿಗೆ ಬೇಜಾರಾಗಿದೆ. ಇವತ್ತು ನಾವು ನೋಡ್ತಾ ಇದೀವಿ, ಧರ್ಮಸ್ಥಳದಲ್ಲಿ ಏನಾಯ್ತು, ನ್ಯಾಯ ಪ್ರಕರಣ ಏನಾಯ್ತು, ನಾವೆಲ್ಲ ಕಣ್ಣಾರೆ ಕಾಣ್ತಾ ಇದೀವಿ. ನಾವು ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಸಮಾಜಕ್ಕೆ, ನಮ್ಮ ಜನರಿಗೆ, ನಮ್ಮ ತಾಯಂದ್ರಿಗೆ. ಏನು ಯಾವ ಅಭಿವೃದ್ಧಿ ಕಾರ್ಯಗಳು ಯಾವ ಕ್ಷೇತ್ರದಲ್ಲಿ ಆಗ್ತಾ ಇಲ್ಲ. ಸುಮ್ಮನೆ ಒಂದು ಪೂಜೆ ಮಾಡೋದು, ಮತ್ತೊಂದು 6 ತಿಂಗಳು ಮುಂದಕ್ಕೆ ಹೋಗೋದು, ಈ ರೀತಿಯ ಚಟುವಟಿಕೆಗಳು ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಾ ಇದೆ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಈ ಸಾರಿ ನಾವು ಈಗಿಂದಲೇ ಶುರು ಮಾಡಬೇಕು. ಈ 3 ವರ್ಷದ ಇಲ್ಲ, ಹಾಗೆ 2 ವರ್ಷ ಹೋಯ್ತು, ಇನ್ನು 3 ವರ್ಷ ಕಣ್ಮುಚ್ಕೊಂಡಿರೋದ್ರಲ್ಲಿ ಬರ್ತದ. ಹಾಗಾಗಿ ನಾನು ನಿಮ್ಮಲ್ಲೆಲ್ಲ ವಿನಂತಿ ಮಾಡೋದು, ನಾವು ನೀವೆಲ್ಲರೂ ಪಣ ತೊಟ್ಟು ವೇದಿಕೆ ನಿಂತು ನಿಮ್ಮೆಲ್ಲರ ಬೆನ್ನೆಲುಬು ನಿಲ್ತೀವಿ. ನಾವು ನೀವೆಲ್ಲರೂ ಕಲ್ತ್ರೆ 100% 7 ಕ್ಷೇತ್ರದಲ್ಲಿ 5 ಕ್ಷೇತ್ರ ಬಿಜೆಪಿ ಬಾವುಟ ಹಾರಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಮುಂದಿನ ಸಾರಿ ಬಿಜೆಪಿ ಪಕ್ಷ ಸಂಪೂರ್ಣ ಬಹುಮತದೊಂದಿಗೆ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿನೇ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು ನಿಮ್ಮಲ್ಲಿ.
ಇದು ಎಲ್ಲ ಕಡೆಯಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಹೋದ ಸಲ 2 ಸಲ ಗೆದ್ದಿದ್ದಾರೆ. ಆದರೆ ಗೆದ್ದಲಾರದ ಕ್ಷೇತ್ರಗಳು ಯಾವುವು? ಸಿಂಧನೂರು, ಮಾಗಡಿ. ಯಾಕೆ ಗೆಲ್ಲಕ್ಕೆ ಆಗಿಲ್ಲ? ಇಲ್ಲೇ ನಾಯಕರ ಕೊರತೆ ಇದೆಯಾ, ಅಭ್ಯರ್ಥಿಗಳ ಕೊರತೆ ಇದೆಯಾ, ಮತದಾರರ ಕೊರತೆ ಇದೆಯಾ, ಕಾರ್ಯಕರ್ತರ ಕೊರತೆ ಇದೆಯಾ? ಏನೋ ದೋಷ ಇದೆಯಲ್ಲ, ಏನು ದೋಷ ಇದೆ? ನನಗೆ ಗೊತ್ತಿದ್ದಂಗೆ 2018 ಇರ್ಬೋದು, 2023 ಇರ್ಬೋದು, ಸರಿಯಾದ ಅಭ್ಯರ್ಥಿಯ ಆಯ್ಕೆ ಆಗಲಿಲ್ಲ ಪಕ್ಷದಿಂದ ಅನ್ನುವಂಥದ್ದು ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಇವೆರಡೂ ಕೂಡ ಸಿಂಧನೂರು ಮತ್ತು ಮಾಗಡಿ ತಾಲೂಕ ಶಕ್ತಿ ಇದ್ರೂ ಕೂಡ, ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿ ಇದ್ರೂ ಕೂಡ ಸಮರ್ಥ ಅಭ್ಯರ್ಥಿಯ ಕೊರತೆಯಿಂದಾಗಿ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥದ್ದು ನನಗೆ ಗೊತ್ತಿರುವ. ಇದೆಲ್ಲದರ ಮಧ್ಯೆ 7 ಸೀಟ್ನಲ್ಲಿ ನಾವು ಅನೇಕ ಸಲ ಭಾಷಣಗಳು ಮಾಡ್ತೇವೆ. ಚುನಾವಣೆ ಬಂದ ಸಂದರ್ಭದಲ್ಲಿ ನಮ್ಮ ಲೀಡರ್ಗಳು ಭಾಷಣ ಮಾಡ್ತಾರೆ, ನಾವು 7ಕ್ಕೆ 7 ಗೆದ್ದುತ್ತೀವಿ, 7ಕ್ಕೆ 7 ಗೆದ್ದುತ್ತೀವಿ. ಆದರೆ 1-2ಕ್ಕಿಂತ ಜಾಸ್ತಿ ಗೆಲ್ಲಕ್ಕಾಗಿಲ್ಲ.
ಬೇರೆ ಎಲ್ಲ ಜಿಲ್ಲೆದಾಗ ಗೆದ್ರು ಕೂಡ ನಮ್ಮ ಜಿಲ್ಲೆದಾಗ ಯಾಕೆ ಗೆಲ್ಲಕ್ಕಾಗಿಲ್ಲ? ಏನ್ ಲೀಡರ್ಗಳಲ್ಲಿ ಹೊಂದಾಣಿಕೆ ಇಲ್ಲೋ, ಕಾರ್ಯಕರ್ತರಲ್ಲಿ ಹೊಂದಾಣಿಕೆ ಇಲ್ಲೋ, ಏನ್ ಕೊರತೆ ಇದೆಯೋ? ಮತದಾರರ ವಿಶ್ವಾಸ ಇದೆ ಭಾರತೀಯ ಜನತಾ ಪಕ್ಷದ ಮೇಲೆ ಅಂತ ನನಗೆ ಅನಿಸ್ತದೆ. ರಾಯಚೂರು ಜಿಲ್ಲೆಯಲ್ಲಿ ಮತದಾರರಿಗೆ ಜನತಾ ಪಕ್ಷದ ಮೇಲೆ ವಿಶ್ವಾಸ ಕೊರತೆ ಏನಿಲ್ಲ ಅಂತ ನನಗೆ ಅನಿಸ್ತದೆ. ಲೀಡರ್ಗಳ ಕೊರತೆ, ಹೊಂದಾಣಿಕೆ ಕೊರತೆ, ಕಾರ್ಯಕರ್ತರ ಕೊರತೆ, ಏನೋ ಒಂದು ಕೊರತೆಯಿಂದ ನಾವು ಈ ಜಿಲ್ಲೆಯಲ್ಲಿ ಸೋಲನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗಾಗಿ ಮುಂದಿನ ಚುನಾವಣೆ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವುದು ಶತಸಿದ್ಧ. ಆದ್ರೆ ಮಾನ್ವಿ ಗೆಲ್ಲಬೇಕು, ಸಿಂಧನೂರು ಗೆಲ್ಲಬೇಕು, 7ಕ್ಕೆ 7 ಗೆಲ್ಲಬೇಕು, ಅದು ಬೇರೆ ಪ್ರಶ್ನೆ. ಸ್ವಲ್ಪ ಈ ಎರಡೂ ಕ್ಷೇತ್ರಕ್ಕಿಂತ ಉಳಿದ 5 ಕ್ಷೇತ್ರಗಳಲ್ಲಿ ಮಹಾನ್ ಮಹಾನ್ ಲೀಡರ್ಗಳಿದ್ದಾರೆ, ಹೌದಾ? ಮಾನ್ವಿಯಲ್ಲಿ ಲೀಡರ್ಗಳಿದ್ದಾರೆ, ಇಲ್ಲ ಅಂತ ಪ್ರಶ್ನೆ ಅಲ್ಲ. ನಾನು ಹೇಳಿ ಟಿಕೆಟ್ ಹಂಚಿಕೆ ಕೊರತೆಯಿಂದ ಸ್ವಲ್ಪ ವ್ಯತ್ಯಾಸಗಳು ಆಗುವಂತಕ್ಕಂಥದ್ದು ಒಂದಿದೆ, ಇಲ್ಲ ಅಂತ ಪ್ರಶ್ನೆ ಅಲ್ಲ. ಆದರೆ ಮುಂದಿನ ಸಲ ಗೆಲ್ಲಿಸಬೇಕಾಗಿರತಕ್ಕಂಥದ್ದು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಮಂಡಲ ಅಧ್ಯಕ್ಷರ ಜೊತೆಯಲ್ಲಿ.
ವೀರಭದ್ರಗೌಡರಿಗೆ ಅಧಿಕಾರ ಹಸ್ತಾಂತರ ಮಾಡಲಾಗಿದೆ. ಜೆ ಸುಧಾಕರ್ ಅವರಿಗೆ ಜಿಲ್ಲಾ ಮಟ್ಟದಲ್ಲಿ ಈಗ ಹೆಚ್ಚಿನ ಜವಾಬ್ದಾರಿಯನ್ನು ಕೊಡುವಂತ ಕೆಲಸ ಬರುವಂತ ಕೆಲವು ದಿವಸಗಳಲ್ಲಿ ಮಾಡ್ತೀವಿ. ಅವರ ಸೇವೆಯನ್ನ ಖಂಡಿತವಾಗಿಯೂ ಪಕ್ಷಕ್ಕೆ ನಾವು ಬಳಸಿಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ರಾಜಕಾರಣ ಅಂದ್ರೆ ಬದಲಾವಣೆ ನಿಂತು ನೀರಲ್ಲ. ಇವತ್ತು ನಾವಿರ್ತೀವಿ, ನಾಳೆ ಇನ್ನೊಬ್ರು ಬರ್ಬೋದು. ಇವತ್ತು ಅಷ್ಟೇ ಈ ಕ್ಷೇತ್ರದ ಪುನರ್ನವೀಕರಣ ಅಂದ್ರೆ ಯಾವ್ಯಾವ ಕ್ಷೇತ್ರ ಏನೇನಾಗ್ತವೆ ಯಾರಿಗೂ ಗೊತ್ತಿಲ್ಲ. ಇವತ್ತು ಗಂಗಾಧರ ನಾಯಕರು, ನಾವು ಬಹಳಷ್ಟು ಜನ ನಾಯಕರು ಜಿಲ್ಲೆಯಲ್ಲಿ ಇದ್ದೀವಿ. ಖಂಡಿತವಾಗಿಯೂ ಇವತ್ತು ಅವಕಾಶ ಎಲ್ಲ ಕಡೆ ಅವಕಾಶ ಇದೆ. ಎಲ್ಲರೂ ಸಹಮತದಿಂದ ಒಮ್ಮತದಿಂದ ಚರ್ಚೆ ಮಾಡಿ ಬರುವಂತ ದಿವಸಗಳಲ್ಲಿ ಯಾರ ಮನಸ್ಸು ನೋವಾಗದಾಗೆ ನಾವು ರಾಜಕಾರಣವನ್ನ ಯಾರಿಗೆ ಅಧಿಕಾರ ಕೊಡಬೇಕು, ಯಾರು ಸೂಕ್ತ ಅಭ್ಯರ್ಥಿ ಅಂತ ಒಮ್ಮತದಿಂದ ಕೂತಾಗ ಜಿಲ್ಲೆಯಲ್ಲಿ 7ಕ್ಕೆ 7 ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷ ಗೆಲ್ಲುವ ನಿರೀಕ್ಷೆ ನಾವು ನಿರೀಕ್ಷೆ ಮಾಡುವಂತ ನಿಟ್ಟಿನಲ್ಲಿ ನಾವು ಸಾಗಬೇಕಾಗ್ತದೆ. ಯಾಕಂದ್ರೆ ರಾಜಕಾರಣ ಒಗ್ಗಟ್ಟಿದ್ರೆ ರಾಜಕಾರಣ. ಇವತ್ತೆಲ್ಲ ಕೆಲವು ಸುಧಾಕರ್ ಅವರು ಕೆಲವು ನಾಯಕರು ಹೇಳಿದ್ರು, ನಮ್ಮ ನಾಯಕರು ಹಿರಿಯ ನಾಯಕರು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಮಾನ್ವಿಯಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಜೆಂಡ ಖಂಡಿತವಾಗಿ ಆರಿಸ್ಬೋದಂತ. ಆ ಕೆಲಸ ಬರುವಂತ ದಿವಸಗಳಲ್ಲಿ ನಾವು ನೀವೆಲ್ಲ ಸೇರಿ ಮಾಡೋಣ. ಇದು ಯಾರು ಸ್ವಾರ್ಥ, ಯಾರು ನಮ್ದು ನಾನು ಅಂತಿಲ್ಲ, ಎಲ್ಲರೂ ನಮ್ದು ಅಂತ ಹೋಗ್ಬೇಕಾಗ್ತದೆ. ನಾನು ಅಂದ್ರೆ ಯಾರು ಬರಲ್ಲ, ನಾವು ಅಂದ್ರೆ ಎಲ್ಲರೂ ಬರ್ತಾರೆ. ಅದಕ್ಕಾಗಿ ಪ್ರತಾಪ್ ಗೌಡ್ರು ಇದ್ದಾರೆ, ಎಲ್ಲರೂ ಇದ್ದಾರೆ, ಹಿರಿಯ ನಾಯಕರು ಜಿಲ್ಲೆಯಲ್ಲಿ ನಾವೆಲ್ಲ ವಿರೂಪಾಕ್ಷ ಸಾಹೇಬ್ ಯಜಮಾನರಿದ್ದಾರೆ. ಎಲ್ಲರ ಮಾರ್ಗದರ್ಶನದಲ್ಲಿ ಜಿಲ್ಲೆಯಲ್ಲಿ, ಯಾಕಂದ್ರೆ ಇಲ್ಲಿವರೆಗೆ ಹೈದರಾಬಾದ್ ಕರ್ನಾಟಕದ 41 ಸ್ಥಾನಗಳಲ್ಲಿ ಪ್ರತಿ ಸಲ ಒಂದು 5-6 ಸೀಟ್ ಕಾಂಗ್ರೆಸ್ ಜಾಸ್ತಿ ಗೆಲ್ತದೆ. ನಾನು ಗಮನಿಸಿದಾಗ 20 ಮೇಲ್ಪಟ್ಟು ಯಾವಾಗಲೂ ಬಿಜೆಪಿ ಸರ್ಕಾರದ ಅಧಿಕಾರದಲ್ಲಿ, ಬೇರೆ ಪಕ್ಷದ ಅಧಿಕಾರದಲ್ಲಿ, ಯಾವುದೇ ಅಧಿಕಾರ ಇದ್ರೂ ಸತತವಾಗಿ ಹೈದರಾಬಾದ್ ಕರ್ನಾಟಕದ ಹೆಚ್ಚಿನ ಸ್ಥಾನ ಕಾಂಗ್ರೆಸ್ ಪಕ್ಷ ಗೆಲ್ತದೆ. ಆ ರೆಕಾರ್ಡ್ ಅನ್ನು ಈ ಸಲ ಭಾರತೀಯ ಜನತಾ ಪಕ್ಷ ಮುರಿಬೇಕಾಗಿದೆ. 41 ಸೀಟ್ಗಳಲ್ಲಿ ಈ ಸಲ 25-27 ಸೀಟ್ ನಾವು ಗೆಲ್ಲಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ. ಮೊದಲು ನಮ್ಮ ಜಿಲ್ಲೆ ನಾವು ನೋಡ್ಕೊಳ್ಳೋಣ. ನಮ್ಮ ಜಿಲ್ಲೆ ನಾವು ನೋಡ್ಕೊಂಡಾಗ ಕಾರ್ಯಕರ್ತರ ಮನಸ್ಸುಗಳನ್ನು ನಾವು ಬಯಸಿದಾಗ, ಕಾರ್ಯಕರ್ತರಿಗೆ ಭರವಸೆ ತುಂಬಿದಾಗ, ಯಾಕಂದ್ರೆ ಲೀಡರ್ಗಳಿಗೆ ಫರಕ್ ವ್ಯತ್ಯಾಸ ಆಗ್ತದೆ, ಸೋಲು ಗೆಲುವು ಲೀಡರ್ಗಳಿಗೆ ಫರಕ್ ಪಡೋದಿಲ್ಲ. ಆದ್ರೆ ಕಾರ್ಯಕರ್ತರು ಬಹಳ ನಿರಾಶೆ ಆಗ್ತಾರೆ. ಯಾಕಂದ್ರೆ ಅವ್ರ ಕೆಲಸ ಕಾರ್ಯಗಳಾಗೋದಿಲ್ಲ. ಇಲ್ಲಿವರೆಗೆ ಗುಲಾಮರಾಗಿ ಇಲ್ಲಿ ಯಾರು ಮಾನ್ವಿ ತಾಲೂಕಿನಲ್ಲಿ ಅಂದ್ರೆ ತೆರೆದ ಒಂದು ಪುಸ್ತಕ ಇದ್ದಾಗ ಮಾನ್ವಿ ತಾಲೂಕಿನಲ್ಲಿ ಅಂದ್ರೆ ಅವ್ರ ಪಾಡಿಗೆ ಅವರು, ಇವ್ರ ಪಾಡಿಗೆ ಅವರು. ನಾನು ನೋಡ್ತಿದ್ದೆ ಜಿಲ್ಲೆ ಹಿಂದೆ ಅಂದ್ರೆ ಬಹಳಷ್ಟು ನಮ್ಮ ಜಿಲ್ಲೆಯಲ್ಲಿ ಜಾಗೃತಿ ಮಾನ್ವಿ ತಾಲೂಕು ನಾಯಕರು ಇದ್ರು. ನಮ್ಮ ರಾಯಚೂರು ಜಿಲ್ಲೆಯ ರಾಜಕಾರಣವನ್ನು ಕಂಟ್ರೋಲ್ ಮಾಡ್ತಿದ್ರು. ಈ ತಾಲೂಕು ಅಭಿವೃದ್ಧಿ ಆಗಿದೆ ಅನ್ಕೊಂಡಿದ್ದೆ. ಆದ್ರೆ ನಾನು ಅಭ್ಯರ್ಥಿಯಾಗಿ ನೋಡಿದಾಗ ತಾಲೂಕು ಅಂದ್ರೆ ಬಟ್ಟಿಲ್ದ ಹೆಣಗಳಿದ್ದಂಗ ಅಂತ. ಅದಕ್ಕಾಗಿ ಇವತ್ತು ರಸ್ತೆಗಳಿರ್ಬೋದು, ಇನ್ನೊಂದು ಇರ್ಬೋದು, ನಾವು ಬೇರೆ ಬೇರೆ ತಾಲೂಕಲ್ಲಿ ನೋಡ್ತೀವಿ. ಗ್ರಾಮೀಣ ಪ್ರದೇಶದಲ್ಲಿ ರಾಯಚೂರು ಇರ್ಬೋದು, ಲಿಂಗಸೂರು ಇರ್ಬೋದು, ದೇವದೂರು ಇರ್ಬೋದು, ಎಲ್ಲ ತಾಲೂಕಿನಲ್ಲಿ ಸ್ವಲ್ಪ ತಕ್ಕ ಮಟ್ಟಿಗೆ ಉತ್ತಮ ರಸ್ತೆಗಳಿದ್ದಾವೆ, ಸುಸಜ್ಜಿತ ವ್ಯವಸ್ಥೆಗಳು ಹಳ್ಳಿಗಳಲ್ಲಿ ಕಾಣ್ತವೆ. ಗ್ರಾಮೀಣ ಪ್ರದೇಶ ಇನ್ನೂ ಹಿಂದುಳಿದಿದೆ ಈ ತಾಲೂಕಿನಲ್ಲಿ. ಅದಕ್ಕೆ ಕಾರಣ ಎಲ್ಲರೂ ನಾವೆಲ್ಲರೂ ಇರ್ಬೋದು. ಯಾಕಂದ್ರೆ ನಾನು ಯಾರನ್ನೂ ವೈಯಕ್ತಿಕವಾಗಿ ದ್ವೇಷ ಮಾಡೋದಿಲ್ಲ, ಯಾರ ಬಗ್ಗೆ ಪಟ್ಟಿ ಮಾಡಿ ತೋರಿಸಿಲ್ಲ. ಆದ್ರೆ ಇದರಲ್ಲಿ ಪಾಲುದಾರಿಕೆ ಮತದಾರರು ಇರ್ತದೆ. ಮತದಾರ ಜಾಗೃತಿ ಮತ ಹಾಕಿದಾಗ ಖಂಡಿತವಾಗಿಯೂ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಮತದಾರ ನಿರ್ಲಕ್ಷ್ಯತೆ ಯಾವನಾರ ಆಗ್ಲಪ್ಪ ಅಂದ್ರೆ ಮಂಜಿ ಅಂತೇಳಿ ಅವ್ನ ಕೆಲಸ ಅಯೋಗ್ಯ ಓಟ್ ಹಾಕಿದ್ರೆ ಇವತ್ತು ಇದೇ ಪರಿಸ್ಥಿತಿ ನಾವು ಮುಂದೆ ಕಾಣಬೇಕಾಗ್ತದೆ. ಅದಕ್ಕಾಗಿ ತಾವು ಜಾಗೃತರಾದಾಗ ಖಂಡಿತವಾಗಿಯೂ ಮಾನ್ವಿ ತಾಲೂಕು ಅಭಿವೃದ್ಧಿ ಆಗ್ತದೆ. ಆ ದಿಶೆಯಲ್ಲಿ ನಾವೆಲ್ಲ ನಾಯಕರ ಜೊತೆಗಿರ್ತೀವಿ. ಇವತ್ತು ವೀರಭದ್ರ ಗೌಡರು ಮತ್ತು ಅವರ ಪದಾಧಿಕಾರಿಗಳು ಮಾನ್ವಿ ಮಂಡಲದಲ್ಲಿ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದ ಅವರ ಸಹಕಾರದಲ್ಲಿ ಕೆಲಸ ಮಾಡಿ ನಿಮ್ಮೆಲ್ಲರ ಜೊತೆಗೆ ನಾವು ಇರ್ತೀವಿ. ನಿಮ್ಮ ರಾಜಕೀಯ ಒಂದು ಪಕ್ಷದ ಶಕ್ತಿ ಕೊಡುವಂತ ನಿಮ್ಮ ಅಧ್ಯಕ್ಷತೆಯಲ್ಲಿ ಈ ತಾಲೂಕಿನಲ್ಲಿ ಒಬ್ಬ ಶಾಸಕನನ್ನ ಕೊಡುವಂತ ಕೆಲಸ ನಿಮ್ಮ ಶ್ರಮ.
ಇರ್ತಕ್ಕಂಥ ನಮ್ಮ ನಾಯಕರೇನಿದ್ದೀರಿ, ಕಾರ್ಯಕರ್ತರೇನಿದ್ದೀರಿ, ಹಿರಿಯರೇನಿದ್ದೀರಿ, ಎಲ್ಲರೂ ಕೂಡ ಶ್ರಮ ಮಾಡಬೇಕಾಗ್ತದೆ. ಎಲ್ಲರೂ ಹೆಚ್ಚೆಚ್ಚು ಶ್ರಮ ಪಟ್ಟಾಗ ಮಾತ್ರ ಪಕ್ಷಕ್ಕೆ ಶಕ್ತಿ ಬರಲಿಕ್ಕೆ ಸಾಧ್ಯ ಇದೆ. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಪಕ್ಷವನ್ನ ಯಾವ ರೀತಿಯಾಗಿ ಆಂತರಿಕವಾಗಿ ಗಟ್ಟಿಗೊಳಿಸಲಿಕ್ಕೆ ಸಾಧ್ಯ ಇದೆಯೋ ಆ ರೀತಿಯಲ್ಲಿ ಕಾರ್ಯಕರ್ತರು ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ರಿ.
ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂದು ರಾಜಕೀಯ ಪಕ್ಷವನ್ನ ಎಷ್ಟು ಕಟ್ಟಿದ್ರು ಕೂಡ ದಿನಾಲು ಕಟ್ತಾನೆ ಇರಬೇಕು, ಹಾಗೆ ದಿನಾಲು ವೀಕ್ ಆಗ್ತಾ ಇರ್ತದೆ. ಎಷ್ಟೇ ಪಾರ್ಟಿ ಗಟ್ಟಿಯಾಗಿ ಕಟ್ಟಿದ್ರು ಕೂಡ ಅದು ಒಂದು ರೀತಿಯಲ್ಲಿ ಒಂದ್ ಕಡೆ ನಮಗೆ ದಿನಾಲು ಒಂದು 10% ಪ್ಲಸ್ ಆದ್ರೆ ದಿನಾಲು 1% ಮೈನಸ್ ಆಗ್ತಾ ಇರ್ತದೆ. ರಾಜಕೀಯ ಸಂಘಟನೆ ಅಂದ್ರೆ ಹಾಗೆ. ಹೀಗಾಗಿ ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಇವರು ಸಿರವಾರ ತಾಲೂಕಾ ಮತ್ತು ಮಾನ್ವಿ ತಾಲೂಕಿನಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಪಕ್ಷವನ್ನ ಗಟ್ಟಿಗೊಳಿಸೋದ್ರ ಕಡೆ ಗಮನ ಕೊಡಿ. ನೀವು ನಿಮ್ಮ ಗ್ರಾಮವನ್ನ ಗಟ್ಟಿ ಮಾಡಿದ ಜೊತೆಯಲ್ಲಿ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಗಳನ್ನ, ನಿಮ್ಮ ತಾಲೂಕಾ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಗಳನ್ನ ಮತ್ತು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಗಳನ್ನ ಗಟ್ಟಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ ಎಲ್ಲರನ್ನು ಜೋಡಿಸ್ತಕ್ಕಂಥದ್ದಾಗಬೇಕು. ಲೀಡರ್ ಆದವ್ರ ಕೆಲಸ ಏನಂತಂದ್ರೆ, ಎಷ್ಟೇ ಮನುಷ್ಯನಿಗೆ ನೋವುಗಳಿದ್ರು ಕೂಡ, ಏನೇ ಆತನಿಗೆ ಬೇರೆ ಕಾರ್ಯಕರ್ತರ ಬಗ್ಗೆ ಆಗ್ಲಿ ಅಥವಾ ಯಾವುದೇ ನಾಯಕರ ಬಗ್ಗೆ ಆಗ್ಲಿ ಏನೇ ಬೇಜಾರಿದ್ರು ಕೂಡ ಪಕ್ಷದ ಕಡೆ ಗಮನ ಕೊಟ್ಟು ಜೋಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಯಾವಾಗ ನೀವು ಜೋಡಿಸ್ತಕ್ಕಂಥ ಕೆಲಸ ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ತೀರಿ, ಅವಾಗ ಪಕ್ಷ ಗಟ್ಟಿ ಆಗ್ಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ನೀವೆಲ್ಲ ಕಾರ್ಯಕರ್ತರು, ನಾನು ಹೋದ ಬಾರಿ ವಿಧಾನಸಭಾ ನಾಮಪತ್ರ ಸಂದರ್ಭದಲ್ಲಿ ಬಂದು ನಾನು ಕೂಡ ಹೇಳಿದ್ದೆ, ಈ ಸರಿ ಏನಾದರೂ ಮಾಡಿ ನೀವು ನಿಮ್ಮಲ್ಲಿ ಅವಕಾಶಗಳು ಬಹಳ ಇವೆ, ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಯಗಳಿಸ್ತಕ್ಕಂಥ ಅವಕಾಶಗಳು ಬಹಳ ಇರೋದ್ರಿಂದ ನೀವು ಹೆಚ್ಚು ಪ್ರಯತ್ನ ಮಾಡಿ ಅಭ್ಯರ್ಥಿಯನ್ನ ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡ್ರಿ ಅಂತಕ್ಕಂಥ ಮಾತನ್ನ ನಾನು ಕರೆ ಕೊಟ್ಟಿದ್ದೆ. ಬಹುತೇಕ ನಾನು ಅನ್ಕೊಂಡಿದ್ದೆ ಈ ಬಾರಿ ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯನ್ನು ಗೆದ್ದೇ ಗೆಲ್ಲಿಸ್ತೀರಿ ಅಂತಕ್ಕಂಥ ಭಾವನೆ ನನಗಿತ್ತು. ಆದರೆ ಚುನಾವಣೆ ಫಲಿತಾಂಶ ನೋಡಿದಾಗ ಅಲ್ಪ ಮತಗಳ ಅಂತರದಿಂದ ಅಭ್ಯರ್ಥಿ ಸೋಲುವಂತಾಯಿತು. ಸಹಜ ಇರ್ಬೋದು, ಸುಮಾರು 30-40 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಗೆ ದುಡಿತಕ್ಕಂಥ ಕಾರ್ಯಕರ್ತರಲ್ಲಿ ಸಹಜವಾದ ಒಂದು ಇದೆ ನಿಮ್ಮಲ್ಲಿ. ನಾನು ಹೆಚ್ಚು ಈ ಕ್ಷೇತ್ರದಲ್ಲಿ ಸಂಪರ್ಕ ಇರೋದ್ರಿಂದ ಯಾವಾಗ ಗೆಲ್ತೀವೋ ಬಿಜೆಪಿ ಅಂತಕ್ಕಂಥ ಒಂದು ಮನೋಭಾವ ನಿಮ್ಮಲ್ಲಿ ಇದೆ ಕೆಲವು ಜನರ ಹತ್ರ. ಈ ಸರಿ ಹೆಚ್ಚು ಪ್ರಯತ್ನ ಮಾಡಿ, ಏನು 30-40 ವರ್ಷಗಳ ಕಾಲ ನಿರಂತರವಾಗಿ ಮಾಡಿರ್ತಕ್ಕಂಥ ಪ್ರಯತ್ನ ಈ ಸರಿ ಫಲ ಕೊಡುವಂತ ರೀತಿಯಲ್ಲಿ ಹೆಚ್ಚು ಸಂಘಟನೆ ಕಡೆ ಗಮನ ಕೊಡಿ.
ಅದು ನೋಡೋಣ ಮುಂದೆ. ನೀವು ಯಾರು ಕೂಡ ಏನೇ ಬೇಜಾರಿದ್ರು ಕೂಡ ಆ ಬೇಜಾರನ್ನ ಬದಿಗೊತ್ತಿ ನಿಮ್ಮ ನೋವುಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ವ್ಯಕ್ತಿಗತವಾಗಿ ನಾವು ಮಾಡ್ತೇವೆ. ಇದು ಯಾರು ಕೂಡ ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾವೆಲ್ಲ ನಿಮ್ಗೆ ಸ್ಪಂದಿಸ್ತೇವೆ, ನಿಮ್ಗೆ ಗೌರವಿಸ್ತೇವೆ. ನಿಮ್ ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಖಂಡಿತ ನಾನಂತೂ ವೈಯಕ್ತಿಕವಾಗಿ ನಿಮ್ಗೆ ಸ್ಪಂದಿಸ್ತೇನೆ. ನೀವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಪಾರ್ಟಿ ಕಟ್ತಕ್ಕಂಥ ಕೆಲಸ ಮಾಡಿ. ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಆದ್ರೂ ಕೂಡ, ಎಷ್ಟೇ ಕಷ್ಟಗಳಿದ್ರು ಕೂಡ ಆ ಕಷ್ಟಗಳನ್ನು ನುಂಗಿಕೊಂಡು, ನೋವುಗಳನ್ನ ನುಂಗಿಕೊಂಡು ಪಕ್ಷ ಸಂಘಟನೆ, ಪಕ್ಷ ಜೋಡಣೆ, ಪಕ್ಷದ ಸಂಖ್ಯೆ, ಕಾರ್ಯಕರ್ತರ ಸಂಖ್ಯೆ ಹೆಚ್ಚು ಮಾಡ್ತಕ್ಕಂಥ ಕೆಲಸ ಮಾಡಿ, ಮತದಾರರ ಸಂಖ್ಯೆಯನ್ನ, ಬಿಜೆಪಿ ಮತದಾರರ ಸಂಖ್ಯೆಯನ್ನು ಕೂಡ ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಈಗಲಿಂದಲೇ ನೀವು ಪ್ರಾರಂಭ ಮಾಡಿ. ನಮ್ಮ ಮಲ್ಲಿಕಾರ್ಜುನ ಅವರು ಹೇಳಿದ ಹಾಗೆ ಬಹುತೇಕ 900 ದಿನಗಳು ಏನ್ ಬಾಕಿ ಇದ್ದಾವ, ಅದರಲ್ಲಿ ಆಲ್ರೆಡಿ ತೆಗೆದ್ರೆ ನನಗನ್ನಿಸ್ತದೆ ಒಂದು 600 ದಿನಗಳು ಮಾತ್ರ ನಮಗೆ ಸಿಗ್ತಾವೆ. ಈಗಲಿಂದನೇ ನಿಮ್ಮ ಬೂತಲ್ಲಿ ಏನು ಮತದಾರರ ಸಂಖ್ಯೆ ಭಾರತೀಯ ಜನತಾ ಪಾರ್ಟಿ ಕಡೆ ಇರ್ತಕ್ಕಂಥ ಏನ್ ಸಂಖ್ಯೆ 100 ಇದ್ರೆ ಇನ್ನೂ 300-400 ದಿನಗಳಲ್ಲಿ ಅದನ್ನ 350ಕ್ಕೋ 450ಕ್ಕೋ ಯಾವ ರೀತಿಯಿಂದ ಆದ್ರೂ ಅಲ್ಲಿ ಪ್ರಯತ್ನ ಪ್ರಾರಂಭ ಮಾಡಿ. ಯಾರ್ಯಾರ ಬೂತಲ್ಲಿ ನೀವು ಗೆದ್ರಿ, ಯಾರ್ಯಾರ ಬೂತಲ್ಲಿ ಅತಿ ಹೆಚ್ಚು ಮತಗಳು ತಗೊಂಡ್ರೆ ಖಂಡಿತ ಎಲ್ಲಾ ಬೂತ್ಗಳಲ್ಲಿ ಕೂಡ ಹೆಚ್ಚು ಮತಗಳು ಬರಲಿಕ್ಕೆ ಸಾಧ್ಯ ಇದೆ. ಪ್ರತಿ ಬೂತಲ್ಲಿ ನಾವು ಗೆಲ್ಲಬೇಕು. 3 ರಾಜಕೀಯ ಪಾರ್ಟಿ ಇದ್ರೆ ನಾವು 300 ತಗೋಬೇಕು, ಅವ್ರು 200 200 ತಗೊಂಡ್ರೆ ಪರವಾಗಿಲ್ಲ. ನಾವು ಕನಿಷ್ಠ ಪ್ರತಿ ಬೂತಲ್ಲಿ ಕೂಡ 300 ಸಂಖ್ಯೆಯನ್ನ ದಾಟಿಸ್ತಕ್ಕಂಥ ಗುರಿಯನ್ನು ಇಟ್ಕೊಂಡು ಕಾರ್ಯಕರ್ತರು ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬದ ಮತ್ತು ರಾಖಿ ಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಹೇಳ್ತಾ ನಮಸ್ಕಾರಗಳನ್ನು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.